Hi, hello, ನಮಸ್ಕಾರ. Welcome to my channel Shree yoga. ನಾನು ಜಯಶ್ರೀ, ಯೋಗ ಇನ್ಸ್ಟ್ರಕ್ಟರ್. ಇವತ್ತಿನ ವಿಡಿಯೋದಲ್ಲಿ ನಾವು ಬ್ಯಾಕ್ ಪೇನ್ಗೆ ಕೆಲವೊಂದು ಸ್ಟ್ರೆಚಸ್ ಮತ್ತು ಆಸನಸ್ನ ಮಾಡೋಣ ಬನ್ನಿ. ಅದು ಯಾವ್ಯಾವ ಕಾರಣಗಳಿಂದ ಬೆನ್ನೋವು ಬರುತ್ತೆ ಅಂದರೆ, ಪ್ರಾಪರ್ ಪೋಸ್ಚರ್ ಇಲ್ಲದೆ ಇರೋದ್ರಿಂದ, ಬೋನ್ಸ್ ವೀಕ್ ಆಗಿರೋದ್ರಿಂದ, ಎಕ್ಸಸೈಸ್ ಇಲ್ಲದೆ ಇರೋದ್ರಿಂದ, ಮತ್ತು ಏನಾದರೂ ಆಕ್ಸಿಡೆಂಟ್ಸ್ ಆಗಿದ್ರೆ, ಏನಾದರೂ ಒಂದು ಲಾಂಗ್ ಟರ್ಮಲ್ಲಿ ಪೇಯ್ನ್ಸ್ ಉಳ್ಕೊಂಡಿದ್ರೆ ಅದು ಯಾವಾಗಲೂ ಪೇಯ್ನ್ ಬರ್ತಾನೇ ಇರುತ್ತೆ. ಹಾಗಾಗಿ ಕೆಲವೊಂದು ಸ್ಟ್ರೆಚಸ್ಸು ಮತ್ತು ಆಸನಾಸ್ನ ಮಾಡಿದಾಗ ರಿಲೀಫು ಆಗುತ್ತೆ. ಹಾಗಾಗಿ ಬನ್ನಿ ನೋಡೋಣ ಯಾವ ಕೆಲವೊಂದು ಆಸನಾಸ್ ಅಂತ. ಫಸ್ಟು ಸ್ಟ್ರೆಚಸ್ ಸ್ಟ್ಯಾಂಡಿಂಗ್ ಮಾಡೋಣ ಬನ್ನಿ. ಸ್ಟ್ಯಾಂಡ್ ಸ್ಟ್ರೈಟ್ ಇಟ್ಕೊಳ್ಳಿ. Inhale, hands to the ceiling, inter interlock your fingers, turn up, stretch your hands up, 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 lift up. ಈಗ on your toe, lift your body up, stretch. ಹಿಪ್ಪಿಂದ ಮೇಲಕ್ಕೆ ಸ್ಟ್ರೆಚ್ ಮಾಡ್ತಾ ಇರಬೇಕು. Up, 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 hold. One, two, three, four, five. Slowly down, relax, hands down. From the side, relax your hands. Inhale up again, slowly along with breathing. Interlock your fingers, reverse, lift up, up, up. On your toe, lift your body up. Hold ಮಾಡಿ, ಹೀಗೆ ಮಾಡಿ, ಸ್ಟ್ರೆಚ್ ಮಾಡಿ, ಫೀಲ್ ಮಾಡಿ. One, two, three, four, five. Slowly hands down, relax your leg, relax your hands down. ಹೀಗೆ ಮಾಡೋದ್ರಿಂದ ನಮ್ಮ ಸ್ಪೈನಲ್ ಕಾರ್ಡ್ ಏನು ಹೀಗೆ ರಿಲ್ಯಾಕ್ಸ್ಡ್ ಆಗಿ ಹಿಂಗಿರುತ್ತೆ, ಸ್ಟ್ರೆಚ್ ಆಗುತ್ತೆ. ಯಾವಾಗ ಸ್ಟ್ರೆಚ್ ಆಗುತ್ತೆ, ಸರ್ಕ್ಯುಲೇಷನ್ಸ್ ಚೆನ್ನಾಗಾಗಿ ಪೇಯ್ನ್ ರಿಲೀಫ್ ಆಗುತ್ತೆ. ಎಲ್ಲಿ ಸರ್ಕ್ಯುಲೇಷನ್ ಇರೋದಿಲ್ವೋ ಅಲ್ಲಿ ಪೇಯ್ನ್ ಇರುತ್ತೆ. ಸೊ ಹಾಗಾಗಿ ನಾವು ಸ್ಟ್ರೆಚಸ್ ಮಾಡೋದ್ರಿಂದ ಪೇಯ್ನ್ ರಿಲೀಫ್ ಆಗುತ್ತೆ. ಓಕೆನಾ? ಬನ್ನಿ, ನೆಕ್ಸ್ಟ್ ಬಂದು separate, little separate your leg. Inhale, hands up, interlock your fingers, again up, bend, bend, bend. ಎಷ್ಟಾಗುತ್ತೆ ಅಷ್ಟು ಬೆಂಡ್ ಮಾಡಿ. Back to the center. Left side, bend, back to the center. Relax, hands down. ಇನ್ನೊಂದ್ಸರಿ ಮಾಡೋಣ. Inhale, hands up, interlock your fingers, reverse, bend, bend, bend. ಎಷ್ಟಾಗುತ್ತೆ ಅಷ್ಟು ಬೆಂಡ್ ಮಾಡಿ. Back to the center. Exhale ಮಾಡ್ತಾ center. Again inhale, exhale, again bend, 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 stay there, and again slowly come back. Bend, again center, again bend, exhale, Center. Relax your hands from the side. Slow ಆಗಿ ರಿಲ್ಯಾಕ್ಸ್ ಮಾಡಿ. ಈಗ ಟ್ವಿಸ್ಟ್ ಮಾಡೋಣ. Inhale, hands up, interlock, reverse, turn back, back to the center, exhale, opposite side. Again center, exhale, opposite side. Again center, opposite side. Center, relax your hands. Okay, ಇದನ್ನ ಮಾಡೋದ್ರಿಂದ ನಮಗೆ ಸ್ಪೈನಲ್ ಟ್ವಿಸ್ಟ್ ಆಗುತ್ತೆ. Right bend, left bend twist ಮಾಡೋದ್ರಿಂದ ಫ್ಲೆಕ್ಸಿಬಿಲಿಟಿ ಆಗತ್ತೆ. ಓಕೆನಾ? ಈಗ turn back, completely back. One, two, three, four, center, relax. ಈಗ ಎಕ್ಸೇಲ್ ಮಾಡ್ತಾ ಟರ್ನ್ ಮಾಡ್ತೀವಿ, ಇನ್ಹೇಲ್ ಮಾಡ್ತಾ ಸೆಂಟರ್, ಎಕ್ಸೇಲ್ ಮಾಡ್ತಾ ಟರ್ನ್ ಬ್ಯಾಕ್, ಇನ್ಹೇಲ್ ಮಾಡ್ತಾ ಸೆಂಟರ್. ಓಕೆ, ಮಾಡೋಣ ಇನ್ನೊಂದ್ಸರಿ ಬನ್ನಿ. Exhale, turn back, inhale, center, exhale, inhale, exhale, inhale, exhale, inhale. ಈಗ ಸ್ವಲ್ಪ ಫಾಸ್ಟಾಗಿ ಮಾಡ್ಬೋದು. Exhale, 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 back, inhale, center, exhale, exhale, center, exhale, center. Yes, one, two, three, four, five. Relax, relax ಮಾಡಿ. ಆಮೇಲೆ ಹ್ಯಾಂಡ್ಸ್ ಹಿಂಗೆ ಇಟ್ಕೊಳ್ಳಿ. ಹೀಗೆ ಇಟ್ಕೊಂಡು ಶೋಲ್ಡರ್ ಲೆವೆಲ್ಗೆ ಇಟ್ಕೊಂಡು ಪುಷ್ ಬ್ಯಾಕ್ ಮಾಡಬೇಕು. Back, one, two, three, four, five. ಕಾಣ್ತಾ ಇದೆ ಅನ್ಸುತ್ತೆ. ಹ್ಯಾಂಡ್ಸ್ ನಿಂಗೆ ಇಟ್ಕೊಂಡು ಬ್ಯಾಕ್ ತೊಗೊಂಡು ಹೋದಾಗ muscle in the back side muscle relax ಆಗುತ್ತೆ. ಏನಾದರೂ ಮಸಲ್ ಕ್ಯಾಚ್ ಆಗಿದ್ರೆ ರಿಲ್ಯಾಕ್ಸೇಷನ್ ಸಿಗುತ್ತೆ. Back, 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 relax. Completely back, push back, hold for some time. One, two, three, four, five. Relax. Again back. One, two, three, four, five. Relax, relax. ಇದು ಸ್ಟ್ಯಾಂಡಿಂಗ್ ಸೀಕ್ವೆನ್ಸ್ ಮುಗೀತು. ನೀವೇನಾದರೂ ನನ್ನ ಚಾನೆಲ್ ಫಸ್ಟ್ ಟೈಮ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ. ನೀವೇನೋ ಇಷ್ಟ ಆಯಿತು ಅಂದರೆ ಶೇರ್ ಮಾಡಿ, ಲೈಕ್ ಮಾಡಿ. ಓಕೆನಾ?